ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್. ಸ್ನೇಹಿತರೆ, ಆತ್ಮದ ಪಯಣ ಭಾಗ 1ರಲ್ಲಿ ಆತ್ಮದ ಸೃಷ್ಟಿಯ ಬಗ್ಗೆ ಮತ್ತು ಆತ್ಮ ದೇಹದಲ್ಲಿ ಯಾವಾಗ ಸೇರಿಸಲಾಗುವುದು ಹಾಗೂ ಆತ್ಮ ಈ ಲೋಕಕ್ಕೆ ಹೇಗೆ ಬರುತ್ತದೆ ಎಂದು ತಿಳಿದಿದ್ದೇವೆ. ಭಾಗ 2ರಲ್ಲಿ ಆತ್ಮ ದೇಹದಿಂದ ಹೇಗೆ ಹೋಗುತ್ತದೆ ಎಂದು ತಿಳಿಯೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರ್ಕಾತಹು. ಒಂದು ದಿನ ಈ ದೇಹ ಮೌನವಾಗುತ್ತದೆ, ನಮ್ಮ ಉಸಿರಾಟ ನಿಂತು ಹೋಗುತ್ತದೆ. ಆ ಕ್ಷಣದಲ್ಲಿ ಆತ್ಮ ದೇಹದಿಂದ ಹೊರಟು ಹೋಗುತ್ತದೆ. ಪ್ರತಿಯೊಂದು ಆತ್ಮವು ಮರಣದ ರುಚಿಯನ್ನು ಸವಿಯಲೇಬೇಕು. ಒಬ್ಬ ವ್ಯಕ್ತಿಯ ಸಾವಿನ ಸಮಯವು ಆತನ ಹುಟ್ಟಿಗಿಂತ ಮೊದಲೇ ಆತನ ತಾಯಿಯ ಗರ್ಭಾವಸ್ಥೆಯಲ್ಲೇ ನಿರ್ಧರಿಸಲ್ಪಟ್ಟಿರುತ್ತದೆ. ನಮ್ಮ ಜೀವನದ ಕ್ಷಣಗಳು ಬರೆಯಲಾಗಿದೆ ಮತ್ತು ಅವುಗಳಲ್ಲಿ ಯಾವುದೇ ಹೆಚ್ಚು ಕಡಿಮೆ ಸಾಧ್ಯವಿಲ್ಲ. ಸಮಾಧಿಯನ್ನು ಪ್ರವೇಶಿಸಲು ಉದ್ದೇಶಿಸಲಾದ ರಾತ್ರಿ ಯಾವ ಕಾರಣಕ್ಕೂ ಈ ಲೋಕದಲ್ಲಿರಲು ಸಾಧ್ಯವಿಲ್ಲ. ಮನುಷ್ಯ ದೇಹ ಮತ್ತು ಆತ್ಮದ ಒಂದು ಸಂಗ್ರಹ. ಮನುಷ್ಯನ ಆತ್ಮವು ದೇಹದಲ್ಲಿ ಇರುವವರೆಗೆ ಬದುಕುತ್ತಾನೆ. ಆತ್ಮವನ್ನು ದೇಹದಿಂದ ಹೊರತೆಗೆದ ನಂತರ ಮನುಷ್ಯ ಸಾಯುತ್ತಾನೆ. ಅವನ ದೇಹವು ಕ್ರಮೇಣ ಕ್ಷೀಣಿಸಲು, ಕೆಡಲು ಪ್ರಾರಂಭಿಸುತ್ತದೆ. ಅಲ್ಲಾಹ ಸುಬ್ಹಾನಹು ವ ತಆಲನ ಆಜ್ಞೆಯಾದಾಗ ಮರಣದ ದೇವದೂತ ಮಲ್ಕಲ್ ಮೌತ್ ಆತ್ಮವನ್ನು ದೇಹದಿಂದ ತೆಗೆಯುತ್ತಾರೆ. ಮರಣವು ಅಂತ್ಯವಲ್ಲ, ಶಾಶ್ವತ ಲೋಕಕ್ಕೆ ಪ್ರವೇಶಿಸಲು ಒಂದು ದ್ವಾರ. ನೀವು ಎಂದಾದರೂ ಗಮನಿಸಿದ್ದೀರಾ? ಯಾರಾದರೂ ಮರಣ ಹೊಂದಿದಾಗ ಅವರ ಕಣ್ಣುಗಳು ತೆರೆದಿರ್ತವೆ. ಅವು ಏಕೆ ಮುಚ್ಚುವುದಿಲ್ಲ? ಇದು ಮನುಷ್ಯನ ಕೊನೆಯ ದೃಷ್ಟಿ, ಆತ್ಮದ ಆರಂಭದ ಪ್ರಯಾಣ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ರೀತಿ ಉಲ್ಲೇಖಿಸಿದ್ದಾರೆ: ನೀವೊಬ್ಬ ಮರಣೋನ್ಮುಖ ವ್ಯಕ್ತಿಯ ಬಳಿ ಹಾಜರಿರುವಾಗ ಒಳ್ಳೆಯ ಮಾತನ್ನೇ ಆಡಿರಿ, ಏಕೆಂದರೆ ದೇವದೂತರು ನೀವು ಆಡುವ ಮಾತಿಗೆ ಆಮೀನ್ ಹೇಳುತ್ತಾರೆ. ಆತ್ಮವನ್ನು ದೇಹದಿಂದ ತೆಗೆದಾಗ ಕಣ್ಣು ಅದನ್ನು ಹಿಂಬಾಲಿಸುತ್ತದೆ. ಮರಣ ಹೊಂದುವ ವ್ಯಕ್ತಿಯ ಕಣ್ಣುಗಳು ಆತ್ಮವನ್ನು ದೇಹದಿಂದ ಹೊರತೆಗೆಯಲು ಬರುವ ಮರಣದ ದೇವದೂತ ಮಲಕಲ್ ಮೌತ್ ಮತ್ತು ಅವರ ಜೊತೆಗಿರುವ ಇತರ ದೇವದೂತರನ್ನು ನೋಡುತ್ತದೆ. ಮರಣದ ದೇವದೂತ ಆತ್ಮವನ್ನು ತೆಗೆದುಕೊಂಡು ಹೋಗುವಾಗ ಆ ಆತ್ಮದ ಪಯಣವನ್ನು ದೃಷ್ಟಿ ಹಿಂಬಾಲಿಸುತ್ತದೆ. ಏಕೆಂದರೆ ಆತ್ಮ ದೃಷ್ಟಿಗೆ ನಿಲುಕದ ವಸ್ತುವಾಗಿದೆ. ಆತ್ಮ ದೇಹದಿಂದ ಸಂಪೂರ್ಣವಾಗಿ ಹೊರಬಂದ ನಂತರ ದೃಷ್ಟಿಯು ಮೇಲೆ ದೇವದೂತರು ಹೋಗುವ ದಿಕ್ಕಿನಲ್ಲಿ ಸ್ಥಿರವಾಗಿ ನಿಲ್ಲುತ್ತದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿಮ್ಮ ಸಹೋದರ ಮರಣ ಹೊಂದಿದಾಗ ಅವನ ಕಣ್ಣುಗಳನ್ನು ಮುಚ್ಚಿರಿ. ಆ ಕ್ಷಣದಲ್ಲಿ ದೇಹ ನಿಶ್ಚಲ, ಕಣ್ಣು ಆತ್ಮದ ಹಾದಿ ನೋಡುವಂತೆ ಆತ್ಮ ತನ್ನ ಒಡೆಯನ ಕಡೆ ಹೊರಟು ಹೋಗುತ್ತದೆ. ಒಬ್ಬ ಮೋಮಿನ್ ಅಂದರೆ ಸತ್ಯ ವಿಶ್ವಾಸಿಯ ಮರಣದ ಸಮಯದಲ್ಲಿ ಮರಣದ ದೇವದೂತರು ರೇಷ್ಮೆಯ ಸುಗಂಧ ಬೀರುವ ವಸ್ತ್ರವನ್ನು ತರುತ್ತಾರೆ. ಓ ಆತ್ಮವೇ, ನಿನ್ನ ಒಡೆಯನೆಡೆಗೆ ಹೊರಡು ಎಂದು ಹೇಳುತ್ತಾರೆ. ಆ ರೇಷ್ಮೆಯ ವಸ್ತ್ರದಲ್ಲಿ ಸುಲಭವಾಗಿ, ಅತ್ಯಂತ ಸೌಮ್ಯವಾಗಿ, ಹೇಗೆಂದರೆ ಪಾತ್ರೆಯಿಂದ ನೀರನ್ನು ಸುಲಭವಾಗಿ ತೆಗೆದಂತೆ ಆ ಆತ್ಮವನ್ನು ತೆಗೆದುಕೊಂಡು ಹೋಗುತ್ತಾರೆ. ಒಬ್ಬ ಕಪಟಿ, ಬಹು ದೇವಾರಾಧಕ ಮತ್ತು ನಾಸ್ತಿಕನ ಆತ್ಮವನ್ನು ದುರ್ಗಂಧ ಬೀರುವ ದುರ್ವಾಸನೆ ವಸ್ತ್ರದಲ್ಲಿ ಸುತ್ತಿಕೊಂಡು, ಹೇಗೆಂದರೆ ಒದ್ದೆಯಾದ ಉಣ್ಣೆ ಬಟ್ಟೆಯನ್ನು ಮುಳ್ಳಿನ ಮೇಲೆ ಇದ್ದರೆ ಅದನ್ನು ತೆಗೆದರೆ ಹೇಗಾಗುತ್ತದೆ, ಅದೇ ರೀತಿ ಈ ಆತ್ಮವನ್ನು ತೆಗೆದುಕೊಂಡು ಹೋಗುತ್ತಾರೆ. ಸತ್ಯ ವಿಶ್ವಾಸಿಯ ಆತ್ಮವನ್ನು ರೇಷ್ಮೆಯ ಸುಗಂಧ ಭರಿತ ಬಿಳಿ ವಸ್ತ್ರದಲ್ಲಿ ತೆಗೆದುಕೊಂಡು ಆಕಾಶದೆಡೆಗೆ ಹೋಗುತ್ತಾರೆ. ಸ್ವರ್ಗವನ್ನು ತೋರಿಸುತ್ತಾರೆ. ನಂತರ ಆತ್ಮಗಳ ಲೋಕಕ್ಕೆ ತರುತ್ತಾರೆ. ಅಲ್ಲಿ ತಮ್ಮ ಸಂಬಂಧಿಕರ ಆತ್ಮಗಳು ಅವರನ್ನು ಸ್ವಾಗತಿಸುತ್ತವೆ.
ಅವರನ್ನು ವಿಚಾರಿಸುತ್ತವೆ, ಆ ವ್ಯಕ್ತಿ ಹೇಗಿದ್ದಾನೆ? ಆತ್ಮ ಹೇಳುತ್ತದೆ, ಅವನು ಇಲ್ಲಿಗೆ ಬರಲಿಲ್ಲವೆಂದು ಕೇಳುತ್ತದೆ. ಆತ್ಮ ಹೇಳುತ್ತದೆ, ಇಲ್ಲ, ಅವನನ್ನು ಆ ನರಕದ ಗುಂಡಿಗೆ ಹಾಕಲಾಗಿರಬೇಕು ಎನ್ನುತ್ತದೆ. ಅಲ್ಲಾಹ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ನನ್ನ ದಾಸನ ಹೆಸರನ್ನು ಇಲ್ಲೀನಲ್ಲಿ ಬರೆಯಿರಿ. ಅವನ ಆತ್ಮವನ್ನು ಇಲ್ಲೀನಲ್ಲಿ ಇಡಲಾಗುತ್ತದೆ. ಬಹು ದೇವಾರಾಧಕ ಕಪಟಿಯ ಆತ್ಮವನ್ನು ದುರ್ಗಂಧ ಭರಿತ ವಸ್ತ್ರದಲ್ಲಿ ಸುತ್ತಿಕೊಂಡು ಆಕಾಶದೆಡೆಗೆ ಹೋಗುತ್ತಾರೆ. ಬಾಗಿಲು ತೆರೆಯಲಾಗುವುದಿಲ್ಲ. ಅಲ್ಲಾಹ ಸುಬ್ಹಾನಹು ವ ತಆಲಾ ಹೇಳುತ್ತಾನೆ, ಅವನ ಹೆಸರನ್ನು ಸಿಜ್ಜೀನಲ್ಲಿ ಬರೆಯಿರಿ ಮತ್ತು ಅವನ ಆತ್ಮವನ್ನು ನರಕದ ಗುಂಡಿಗೆ ತಳ್ಳುತ್ತಾರೆ. ಮೋಮಿನ್ ಅಂದರೆ ಸತ್ಯ ವಿಶ್ವಾಸಿಯ ಆತ್ಮವನ್ನು ಸ್ವರ್ಗ ತೋರಿಸಿದ ನಂತರ ಆತ್ಮವನ್ನು ದೇಹದೊಂದಿಗೆ ಸಮಾಧಿಯಲ್ಲಿ ಹಿಂತಿರುಗಿಸಲಾಗುತ್ತದೆ. ಕಪಟಿ ಬಹು ದೇವಾರಾಧಕರ ಆತ್ಮಕ್ಕೆ ಸ್ವರ್ಗದ ಬಾಗಿಲು ಮುಚ್ಚಲ್ಪಡುತ್ತದೆ. ಆತ್ಮವನ್ನು ದೇಹದೊಂದಿಗೆ ಸಮಾಧಿಯಲ್ಲಿ ಹಿಂತಿರುಗಿಸಲಾಗುತ್ತದೆ. ಸಮಾಧಿಯಲ್ಲಿ ಇಬ್ಬರು ದೇವದೂತರು ಮುನ್ಕರ್ ನಕೀರ್ ಬರುತ್ತಾರೆ. ಸತ್ಯ ವಿಶ್ವಾಸಿಯ ಸಮಾಧಿಯಲ್ಲಿ ಒಳ್ಳೆಯ ಸ್ವರೂಪದಲ್ಲಿ ಬಂದು ಮೂರು ಪ್ರಶ್ನೆ ಕೇಳುತ್ತಾರೆ. ಮೊದಲನೆಯದು, ಮನ್ ರಬ್ಬುಕ್, ನಿನ್ನ ರಬ್ ಯಾರು, ನಿನ್ನ ಒಡೆಯ ಯಾರು ಎಂದು. ಆತ ಹೇಳುತ್ತಾನೆ, ನನ್ನ ಒಡೆಯ ಅಲ್ಲಾಹ್. ಎರಡನೆಯದು, ನಿನ್ನ ಧರ್ಮ ಯಾವುದು? ಆತ ಹೇಳುತ್ತಾನೆ, ನನ್ನ ಧರ್ಮ ಇಸ್ಲಾಂ. ಮೂರನೆಯದು, ನಿನ್ನ ಪ್ರವಾದಿ ಯಾರು? ಆತ ಹೇಳ್ತಾನೆ, ನನ್ನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು. ಅವನ ಸಮಾಧಿ 70 ಗಜ ವಿಸ್ತರಿಸಲಾಗುತ್ತದೆ. ಸ್ವರ್ಗದ ಸುಗಂಧ ಬರುತ್ತದೆ. ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಸ್ವರ್ಗದ ತಂಗಾಳಿ ಮತ್ತು ಬೆಳಕು ಬರುತ್ತದೆ. ಅವನು ಹೇಳುತ್ತಾನೆ, ಓ ಅಲ್ಲಾಹ್, ಕೆಯಾಮತ್ ಅಂದರೆ ತೀರ್ಪಿನ ದಿನ ಬೇಗ ಬರಲಿ. ಕಪಟಿಗಳ ನಾಸ್ತಿಕರ ಸಮಾಧಿಯಲ್ಲಿ ದೇವದೂತರು ಮುನ್ಕರ್ ನಕೀರ್ ಭಯಾನಕ ರೂಪದಲ್ಲಿ ಬರುತ್ತಾರೆ. ಮೂರು ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವನು ಬೆಚ್ಚಿ ಬಿದ್ದು ಹೇಳುತ್ತಾನೆ, ನನಗೆ ಗೊತ್ತಿಲ್ಲ, ಹಾ ಹಾ, ನನಗೆ ಗೊತ್ತಿಲ್ಲ ಎಂದು. ಅವನ ಸಮಾಧಿ ಬಿಗಿಯಾಗಿ ಒತ್ತಲ್ಪಡುತ್ತದೆ. ಎಲುಬುಗಳು ಒಡೆದು ಹೋಗುತ್ತವೆ. ಅವನಿಗೆ ನರಕದ ಕಿಟಕಿ ತೆರೆದುಕೊಳ್ಳುವುದು. ದುರ್ವಾಸನೆ, ಕತ್ತಲೆ, ಬಿಸಿಗಾಳಿ ಬೀಸುತ್ತದೆ. ಅವನು ಕೂಗುತ್ತಾನೆ, ಅಲ್ಲಾಹ್, ತೀರ್ಪಿನ ದಿನ ಬಾರದಂತೆ ಮಾಡು. ಸತ್ಯ ವಿಶ್ವಾಸಿಯ ಸಮಾಧಿಯು ಸ್ವರ್ಗದ ತೋಟ, ಕಪಟಿಯ ಸಮಾಧಿಯು ನರಕದ ಗುಂಡಿಯಾಗುತ್ತದೆ. ಆತ್ಮ ಸಂಪೂರ್ಣವಾಗಿ ದೇಹಕ್ಕೆ ಶಾಶ್ವತವಾಗಿ ವಾಪಸ್ ಬರುವುದಿಲ್ಲ, ತಾತ್ಕಾಲಿಕವಾಗಿ ದೇಹದೊಂದಿಗೆ ಸಂಪರ್ಕ ಹೊಂದುತ್ತದೆ. ಹೀಗಾಗಿ ಆತನು ಸಮಾಧಿಯ ಪ್ರಶ್ನೆಗಳನ್ನು ಕೇಳಿ ಉತ್ತರ ಕೊಡಲು ಸಾಧ್ಯವಾಗುತ್ತದೆ. ಸ್ಥಿತಿಯನ್ನು ಬರ್ಜಖ್ ಜೀವನ ಅಂದರೆ ಆತ್ಮಗಳ ಲೋಕದ ಜೀವನ ಎಂದು ಕರೆಯುತ್ತಾರೆ. ಮರಣ ಮತ್ತು ತೀರ್ಪಿನ ದಿನದ ನಡುವಿನ ಅವಧಿ. ಕುರಾನ್ನಲ್ಲಿ ಈ ರೀತಿ ಉಲ್ಲೇಖವಿದೆ, ನಂತರ ನೀವು ನಿಶ್ಚಯವಾಗಿ ಪುನರ್ಜೀವಿಸಲ್ಪಡುವಿರಿ. ಅಲ್ಲಾಹ್ ಹೇಳುವನು, ನೋಡಿ, ಯಾರು ಹಡಗಿನ ಅಸ್ಥಿಪಂಜರವಾದ ಈ ದೇಹವನ್ನು ಪುನಃ ಜೀವಂತಗೊಳಿಸುತ್ತಾನೆ ಹೇಳಿ, ಅದನ್ನು ಮೊದಲ ಬಾರಿಗೆ ಸೃಷ್ಟಿಸಿದ ಅಲ್ಲಾಹನೇ ಮತ್ತೆ ಜೀವಂತಗೊಳಿಸುತ್ತಾನೆ. ತೀರ್ಪಿನ ದಿನ ಅಂದರೆ ಕಯಾಮತ್ ದಿನ ಬರುತ್ತದೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾನ ಕಡೆಯಿಂದ ಮಳೆ ಬೀಳುತ್ತದೆ. ಭೂಮಿಯೊಳಗೆ ನಿದ್ರಿಸುತ್ತಿದ್ದ ದೇಹಗಳು ಎಚ್ಚರಗೊಳ್ಳುತ್ತವೆ. ಆತ್ಮಗಳು ಮತ್ತೆ ತಮ್ಮ ದೇಹಗಳಿಗೆ ಸೇರುತ್ತವೆ. ನ್ಯಾಯದ ದಿನ, ತೀರ್ಪಿನ ದಿನ ಆರಂಭವಾಗುತ್ತದೆ. ಮರಣದ ಕ್ಷಣ ಆತ್ಮ ದೇಹದಿಂದ ಸಂಪೂರ್ಣವಾಗಿ ಹೊರಬರುತ್ತದೆ. ಸಮಾಧಿಯಲ್ಲಿ ಆತ್ಮ ತಾತ್ಕಾಲಿಕವಾಗಿ ದೇಹಕ್ಕೆ ಸೇರುತ್ತದೆ. ಕಯಾಮತ್ ಅಂದರೆ ತೀರ್ಪಿನ ದಿನ ಶಾಶ್ವತವಾಗಿ ಆತ್ಮ ದೇಹಕ್ಕೆ ಸೇರುತ್ತದೆ.
ಆತ್ಮ ಎಂದಿಗೂ ನಾಶವಾಗುವುದಿಲ್ಲ. ಅದು ಲೋಕದಿಂದ ಲೋಕಕ್ಕೆ ಪ್ರಯಾಣಿಸುತ್ತದೆ. ಮರಣವು ಅಂತ್ಯವಲ್ಲ, ಒಂದು ಬಾಗಿಲು, ಅಲ್ಲಾಹನ ಸನ್ನಿಧಿಗೆ ಹೋಗುವ ದಾರಿ. ನಾವು ಈ ಲೋಕಕ್ಕೆ ಪರೀಕ್ಷೆ ಬರೆಯಲು ಬಂದಿದ್ದೇವೆ, ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಲು. ಈ ಲೋಕದಲ್ಲಿ ಅಲ್ಲಾಹ್ ಸುಬಾನ ವತಾಲನ ಆಜ್ಞೆಯಂತೆ ಮತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ತೋರಿಸಿದ ದಾರಿಯಲ್ಲಿ ನಡೆದರೆ ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸಾಧ್ಯವಾಗುತ್ತದೆ. ಇಲ್ಲವಾದರೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಸಾಧ್ಯವಾಗುವುದಿಲ್ಲ. ಇನ್ನಾ ಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜೀವೂನ್. ನಾವೆಲ್ಲರೂ ಅಲ್ಲಾಹನವರಾಗಿದ್ದೇವೆ ಮತ್ತು ಅವನತ್ತಲೇ ಮರಳುವವರು. ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು.